ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣೇಶ ಉತ್ಸವ ಮೆರವಣಿಗೆಯ ಮೇಲೆ ಕೆಡಗೇಡಿಗಳಿಂದ ಕಲ್ಲು ತೂರಾಟ ಹಾಗೂ ಪೆಟ್ರೋಲ ಬಾಂಬ್ ನಡೆದಿರುವುದನ್ನು ಖಂಡಿಸಿ ಪುತ್ತೂರು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಒಕ್ಕೂಟದಿಂದ ಸೆಪ್ಟೆಂಬರ್ ಹನ್ನೆರಡರಂದು ಸಾಯಂಕಾಲ ದರ್ಬೆ ವೃತ್ತದಲ್ಲಿ ಪ್ರತಿಭಟನೆ ನಡೆಯಿತು ಜಿಲ್ಲಾ ಧಾರ್ಮಿಕ ಪರಿಷತ್ನ ಮಾಜಿ ಸದಸ್ಯ ಮುರಳೀಕೃಷ್ಣ ಹಂಸದಡ್ಕ ಮಹಾಲಿಂಗೇಶ್ವರ ದೇವಸ್ಥಾನ ವಟಾರದ ಶ್ರೀ ಗಣೇಶೋತ್ಸವ ಸಮಿತಿ ಕಾರ್ಯಾಧ್ಯಕ್ಷ ರಾಧಾಕೃಷ್ಣ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಪುತ್ತೂರು ಪ್ರಖಂಡದ ಅಧ್ಯಕ್ಷ ದಾಮೋದರ್ ಪಟಾಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿ ಈ ಘಟನೆಯ ಹಿಂದೆ ಇರುವಂತಹ ಕಿಡಿಗೇಡಿಗಳನ್ನ ಶೀಘ್ರ ಬಂಧಿಸುವಂತೆ ಆಗ್ರಹಿಸಿದರು ಮತ್ತು ಇದಕ್ಕೆ ತಪ್ಪಿದ್ದಲ್ಲಿ ರಾಜ್ಯದ ಗಲ್ಲಿ ಗಲ್ಲಿಗಳಲ್ಲೂ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ವಟಾರದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ಸುಜೇಂದ್ರ ಪ್ರಭು ಉಪಾಧ್ಯಕ್ಷ ವಿಶ್ವನಾಥ ಗೌಡ ಬಣ್ಣೂರು ಸಹಿತ ಹಲವಾರು ಮಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಹೆಸರಿನಲ್ಲಿ ಇವತ್ತು ಪ್ರತಿಭಟನೆಯನ್ನ ಇಲ್ಲಿ ಆರಂಭ ಮಾಡಿದ್ದೇವೆ ಬಂಧುಗಳೇ ನಿನ್ನೆ ಮಂಡ್ಯದಲ್ಲಿ ನಡೆದಿರತಕ್ಕಂತ ಘಟನೆಯನ್ನ ಗಮನಿಸಿದಾಗ ರಾತ್ರಿ ನಮ್ಮ ನಮ್ಮ ಮಿತ್ರರ ಜೊತೆ ಮಾತಾಡ್ತಾ ಇದ್ದಾಗ ಕಾರ್ಯಕರ್ತರು ಹೇಳ್ತಾರೆ ಇನ್ನೇನು ಗಣಪತಿಯನ್ನ ಪೆಂಡಲ್ ಹೊರಗೆ ತಂದು ಸಾರ್ವಜನಿಕವಾಗಿ ಮೆರವಣಿಗೆ ಮಾಡಿಕೊಂಡು ಒಂದೂವರೆ ಕಿಲೋಮೀಟರ್ ಮುಂದೆ ಹೋಗ್ತಾರೆ ಅಲ್ಲೊಂದು ಸರ್ಕಲ್ ಸಿಗತ್ತೆ ಆ ಸರ್ಕಲ್ ನ ಹತ್ರ ಏಕಾಏಕಿ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ನಡೆಯುತ್ತೆ ದುರದೃಷ್ಟ ಅಂತ ಹೇಳಿದ್ರೆ ಯಾರ ಮೇಲೆ ಕಲ್ಲು ಆರಂಭದ ಕಲ್ಲು ಬಿದ್ದಿದೆ ಅಂತ ಕೇಳಿದ್ರೆ ಇವತ್ತು ಯಾರು ಹಿಂದೂಗಳ ಮೇಲೆ ತ್ರೀ ನಾಟ್ ಸೆವೆನ್ ಕೇಸು ಮಾಡಿ ಎನ್ ಎ ಟ್ವೆಂಟಿ ತ್ರೀ ತನಕ ಟ್ವೆಂಟಿ ಒಂದರಿಂದ ಇಪ್ಪತ್ ಮೂರ ತನಕ ಅಂತ ಹಿಂದೂಗಳನ್ನ ಹೆಸರಿಸಿದಾರ ಅದೇ ಪೊಲೀಸರ ಮೇಲೆ ಆರಂಭದ ಕಲ್ಲು ಬಿದ್ದಿದೆ ಎರಡನೇದು ಹಿಂದೂ ಸಮಾಜ ಭಕ್ತ ಭಕ್ತಾಭಿಮಾನಿಗಳ ಮೇಲೆ ಶ್ರದ್ಧಾಳುಗಳ ಮೇಲೆ ಕಲ್ಲು ತೂರಾಟ ನಡೆದಿದೆ ನಂತರ ಘಟನೆಯಲ್ಲಿ ಪೆಟ್ರೋಲ್ ಬಾಂಬುಗಳನ್ನು ರಸ್ತೆಗೆ ಎಸಿತಾರೆ ಮೆರವಣಿಗೆ ಮೇಲೆ ಎಸಿದ್ದಾರೆ ಇದೇ ಮಂಡ್ಯದ ನಾಗಮಂಗಲದಲ್ಲಿ ಅಷ್ಟು ಮಾತ್ರಕ್ಕೆ ಸೀಮಿತ ಆಗಿಲ್ಲ ನಿಲ್ಲ ಜಹಾದಿಗಳ ಷಡ್ಯಂತ್ರ ಅಲ್ಲಿಗೆ ನಿಲ್ಲಿಲ್ಲ ಒಬ್ಬ ಹಿಂದೂ ಬಟ್ಟೆ ಅಂಗಡಿ ವ್ಯಾಪಾರಿ ಯಾವ ಬಿಜೆಪಿಯ ಕಾಂಗ್ರೆಸ್ ಆರ್ ಎಸ್ ಎಸ್ ಅಂತ ನೋಡ್ಲಿಲ್ಲ ಆ ಹಿಂದೂ ಅಂಗ ಕಾರಣಕ್ಕೋಸ್ಕರ ಆ ಇಡೀ ಬಟ್ಟೆಯ ಮಳಿಗೆಗೆ ಬೆಂಕಿ ಹಾಕ್ತಾರೆ ಸುಮಾರು ಒಂದು ಕೋಟಿಗಿಂತ ಹೆಚ್ಚಿನ ಬಟ್ಟೆ ಸಂಪೂರ್ಣ ಭಸ್ಮ ಆಗಿದೆ ಅಂತ ನಮ್ ಕಾರ್ಯಕರ್ತರು ಹೇಳ್ತಾರೆ ಅದೇ ಇದು ಎಲ್ಲ ಘಟನೆಗಳನ್ನ ಗಮನಿಸಿದಾಗ ಒಂದು ಗಣೇಶೋತ್ಸವದ ಮೆರವಣಿಗೆ ಸಂಭ್ರಮದಿಂದ ವೈಭವದಿಂದ ಭಕ್ತಿಯಿಂದ ನಡೀತಾ ಇದೆ ಅಂತ ಹೇಳಿದ್ರೆ ನೀವು ಅದರ ಮೇಲೇನೆ ಕಲ್ಲು ತೂರಾಟ ಅದರ ಮೇಲನೆ ಪೆಟ್ರೋಲ್ ಬಾಂಬ್ ಎಸಿತೀರಿ ಅಂತ ಹೇಳಿದ್ರೆ ಹಿಂದೂ ಸಮಾಜ ಇನ್ನೂ ಸುಮ್ಮನೆ ಕೂತ್ಕೊಳ್ಬೇಕಾ ಹಿಂದೂ ಸಮಾಜದ ತಾಕತ್ ಏನೋ ಹಿಂದೂ ಸಮಾಜದ ಶಕ್ತಿ ಏನು ಅಂತ ತಿಳಿಬೇಕು ಅಂತ ನಿಮ್ಮ ಪ್ರಯತ್ನನಾ ಇದು ನಮ್ಮ ಪ್ರಶ್ನೆ ಎರಡನೇದು ಅಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆಯಲ್ಲಿ ತಕ್ಷಣ ಸರ್ಕಾರದ ಇಲಾಖಾ ಅಧಿಕಾರಿಗಳು ಕೇಸನ್ನು ಹಾಕ್ತಾರೆ ತ್ರೀ ನೋಟ್ ಸೆವೆನ್ ಕೊಲೆ ಯತ್ನ ಕೇಸು ದಾಖಲಾಗ್ತದೆ ಬಹಳ ಸಂತೋಷ ದುರದೃಷ್ಟ ಏನು ಅಂತ ಕೇಳಿದ್ರೆ ಆ ದಾಖಲಾಗಿರ್ತಕ್ಕಂಥ ಕೇಸಿನಲ್ಲಿ ಆರೋಪಿ ಒಂದರಿಂದ ಹಿಡಿದು ಇಪ್ಪತ್ತ ಮೂರನೇ ಆರೋಪಿ ತನಕ ಹಿಂದೂ ಇರ್ತಾನೆ ಏನು ದುರದೃಷ್ಟ ಅಂತ ಕೇಳಿದ್ರೆ ಆರಂಭದಲ್ಲಿ ಕಲ್ಲು ತೂರಾಟ ಜಹಾದಿಗಳಿಂದ ಅನ್ಯ ಮತೀಯರಿಂದ ತೂರಾಟ ಅನ್ಯ ಮತಿಯರಿಂದ ಪೆಟ್ರೋಲ್ ಬಾಂಬ್ ಎಸೆದ ಅನ್ಯ ಮೇಲೆ ದಾಂಧನೆ ದಬ್ಬಾಳಿಕೆ ಇಷ್ಟೆಲ್ಲ ನಡೆದ್ರು ಸಹ ಅದೇ ಹಿಂದೂಗಳ ಮೇಲೆ ಮತ್ತೆ ಕೇಸು ದಾಖಲು ಮಾಡುವಂತ ಕೆಲಸ ಇಪ್ಪತ್ ಮೂರರ ನಂತರ ಅವರ ಹೆಸರು ಹಾಕಿದ್ದಾರೆ ಬಂಧುಗಳೇ ಇವತ್ತು ಸರ್ಕಾರಕ್ಕೂ ಸ್ಪಷ್ಟವಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ಕೊಡುವುದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಹೆಸರಿನಲ್ಲಿ ಮಾಡ್ತಾ ಇದ್ದೀವಿ ನೀವು ಇವತ್ತು ನಾಗಮಂಗಲದಲ್ಲಿ ತ್ರೀ ನಾಟ್ ಸೆವೆನ್ ಕೇಸನ್ನ ಹಾಕಿ ಗಣೇಶನ ಭಕ್ತಾದಿಗಳಿಗೆ ಹಿಂದೂ ಧರ್ಮೀಯರಿಗೆ ಅನ್ಯಾಯ ಮಾಡಿದೀರ ಇನ್ನು ಮುಂದೆಯೂ ಇದೇ ರೀತಿಯ ಘಟನೆಗಳು ರಾಜ್ಯದಲ್ಲಿ ಇವತ್ತು ನಡೀತಾ ಗಮನಕ್ಕೆ ಬಂದಿದೆ ಕೋಲಾರದಲ್ಲಿ ನಡೀತದೆ ಹುಬ್ಳಿಯಲ್ಲಿ ನಡೀತದೆ ರಾಜ್ಯದ ಅನೇಕ ಕಡೆಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಗಣೇಶೋತ್ಸವದ ಮೆರವಣಿಗೆ ಹೋಗಬೇಕಾದ್ರೆ ಈ ರೀತಿಯ ಕಲ್ಲು ತೂರಾಟಗಳು ಈ ರೀತಿಯ ದಬ್ಬಾಳಿಕೆಗಳು ಈ ರೀತಿಯ ಆಕ್ರಮಣಗಳು ನಡೀತದೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಮುಸಲ್ಮಾನರ ಹಬ್ಬವೂ ಬರುತ್ತೆ ಅದೇ ಯಾವುದೋ ಒಂದು ಹಬ್ಬದ ಆಚರಣೆಗೆ ನಮ್ಮ ಅಡ್ಡಿ ಇಲ್ಲ ಆದ್ರೆ ಅವರ ಹಬ್ಬದ ಆಚರಣೆಗೆ ವಿರೋಧ ಮಾಡಬೇಕು ಅಂತ ಒಮ್ಮೆ ಹಿಂದೂ ಸಮಾಜ ಯೋಚನೆ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬಹುದು ಒಮ್ಮೆ ಯೋಚನೆ ಮಾಡಿ ನೋಡಿ ಈ ದೇಶ ಜಾತ್ಯತೀತ ಕಾನೂನಿನ ರಾಷ್ಟ್ರ ಹೌದು ನಾವು ಒಪ್ಕೊಳ್ತೇವೆ ಆದ್ರೆ ಹಿಂದೂ ಸಮಾಜದ ಆಚರಣೆಗಳೇ ಅಡ್ಡಿ ಯಾವುದೇ ಉಲ್ಲೇಖ ಯಾವುದೇ ಇತಿಹಾಸ ಇಲ್ಲ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಒಂದು ಮುಸಲ್ಮಾನ ಮೆರವಣಿಗೆಗೆ ಒಂದು ಮಸೀದಿಯ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡಿದಿರತಕ್ಕಂಥ ಇತಿಹಾಸ ಉದಾಹರಣೆಗಳು ಈ ದೇಶದಲ್ಲಿ ಇಲ್ಲ ಆದ್ರೆ ಹಿಂದೂಗಳ ಸಾರ್ವಜನಿಕವಾಗಿರ್ತಕ್ಕಂಥ ಆಚರಣೆಗೆ ವಿರೋಧ ಹಿಂದೂ ಸಮಾಜದ ಸದ್ದ ನಂಬಿಕೆಗೆ ವಿರೋಧ ಮಾಡ್ತೀರಾ ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಆ ಜಹಾದಿಗಳಿಗೆ ಯಾರು ಅವರ ಗುರುಗಳ ಸ್ಪಷ್ಟವಾಗಿ ಬುದ್ಧಿ ಕಲಿಸಿ ಇಲ್ಲ ಅಂತಿದ್ರೆ ನಮಗೂ ಗೊತ್ತಿದೆ ಆ ಜಹಾದಿಗಳಿಗೆ ಇವತ್ತು ಕಟ್ಟಿ ಹಾಕುವಂತ ಕೆಲಸವನ್ನ ಇಲಾಖೆಗಳೇನಾದ್ರೂ ಮಾಡದೇ ಇದ್ರೆ ಹಿಂದೂ ಸಮಾಜವನ್ನ ಕೆಳಕುವಂತ ಕುತಂತ್ರಿಗಳಿಗೆ ಜಹಾದಿಗಳಿಗೆ ಆ ಕುನ್ನಿಗಳಿಗೆ ಇವತ್ತು ಇಲಾಖೆ ಕಾನೂನಿನ ಮುಖಾಂತರ ಕ್ರಮವನ್ನು ತೆಗೆದುಕೊಳ್ಳದೇ ಇದ್ರೆ ನಮಗೂ ಗೊತ್ತಿದೆ ಒಟ್ಟಾಡಿಸಿ ಕಂಡು ಹೊಡೆದು ಭಾರತ ರಾಷ್ಟ್ರದಿಂದ ಅವರನ್ನು ಹೊರಗಾಕುವಂತ ತಾಕತ್ತು ಇಡೀ ಹಿಂದೂ ಸಮಾಜಕ್ಕಿದೆ ಇಡೀ ಹಿಂದೂ ಸಮಾಜಕ್ಕೆ ನಾವ್ಯಾರಿ ಅನ್ಯಾಯ ಮಾಡಲಿಲ್ಲ ಮೇಲೆ ಆಕ್ರಮಣ ಮಾಡುವುದಿಲ್ಲ ಆದ್ರೆ ಬಹಳ ಸಮಾಜ ಸಹಜವಾಗಿ ಎಲ್ಲ ಕಡೆಗಳಲ್ಲಿ ಬಹಳ ಸಂತೋಷದಿಂದ ಎಲ್ಲರೂ ಒಟ್ಟಾಗಿ ಈ ಆಚರಣೆಯನ್ನ ಮಾಡ್ತೀವಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಈ ರೀತಿಯ ಹಬ್ಬಗಳ ಮೇಲೇನೆ ಆಕ್ರಮಣ ಈ ರೀತಿಯ ಹಬ್ಬ ಹಬ್ಬಗಳ ಮೇಲೆ ಆಕ್ಷನ್ ಅಂತ ಹೇಳಿದ್ರೆ ಹಿಂದೂ ಸಮಾಜನು ಯೋಚನೆ ಮಾಡುತ್ತೆ ಯಾವಾಗ ರಿಯಾಕ್ಷನ್ ಮಾಡ್ಬೇಕು ಅಂದ್ ಯೋಚನೆ ಮಾಡತ್ತೆ ಹಿಂದೂ ಸಮಾಜ ರಿಯಾಕ್ಷನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಈ ರೀತಿಯ ಘಟನೆಗಳು ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಿದೆ ಆದ್ರೆ ಈ ದೇಶ ನಮ್ಮದು ನಮ್ಮ ದೇಶದ ಸಂವಿಧಾನವನ್ನ ಯೋಚನೆ ಮಾಡಿ ಆ ಬದ್ಧತೆಯಿಂದ ಇರಬೇಕಾಗಿರ್ತಕ್ಕಂಥ ಹಿಂದೂ ಸಮಾಜ ಅದನ್ನು ಮಾಡಲಿಕ್ಕೂ ಗೊತ್ತಿದೆ ಸಂವಿಧಾನದ ರಕ್ಷಣೆಯನ್ನು ಗೊತ್ತಿದೆ ಅದಕ್ಕೋಸ್ಕರ ಗೊತ್ತಿದ್ದೀವಿ ಆದ್ರೆ ಇವತ್ತು ಸರ್ಕಾರ ಇದಕ್ಕೆ ಕೆಲಸ ಮಾಡಬೇಕಿತ್ತು ಸರ್ಕಾರ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸರಿಯಾಗಿರ್ತಕ್ಕಂಥ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಿತ್ತು ಯಾರು ಪೆಟ್ರೋಲ್ ಪಂಪ್ ಯಾರು ಈ ಮೆರವಣಿಗೆಯನ್ನು ಗಲಭೆ ಆರಂಭ ಮಾಡಲಿಕ್ಕೆ ಆರಂಭ ಗರಣೀಭದಾಗಿದ್ದಾರೆ ಅವರನ್ನು ಒತ್ತು ಹಾಕಬೇಕಿತ್ತು ಅದು ಮಾತ್ರ ಅದು ಬಿಟ್ಟು ಯಾರು ಹಿಂದೂಗಳ ಮೇಲೆ ಕೇಸು ದಾಖಲು ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ ಮಾನ್ಯ ಪರಮೇಶ್ವರ್ಜಿ ಅವರಿಗೆ ನೆನಪು ಮಾಡ್ಲಿಕ್ಕೆ ಬಯಸ್ತಾ ಇದೀನಿ ತುಮಕೂರ್ನಲ್ಲಿ ನಾನು ಯಾವುದೋ ದೇಶ ಭಕ್ತಿಯ ವಿಚಾರಕ್ಕೋಸ್ಕರ ಭಾಷಣ ಮಾಡ್ಲಿಕ್ಕೆ ತುಮಕೂರಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅದೇ ತುಮಕೂರಿಗೆ ನಾನು ಹೋಗ್ಲಿಕ್ಕೆ ಬಿಡೋದಿಲ್ಲ ತುಮಕೂರ್ನ ಹೋಗುವಾಗ ರಸ್ತೆಯಲ್ಲಿ ಅಡ್ಡ ಹಾಕಿ ನಾಲ್ಕೈದು ಪೊಲೀಸ್ ಜೀಪ್ ಬಂದು ನಮ್ಮನ್ನು ಅಡ್ಡ ಹಾಕಿ ನಮ್ಮನ್ನ ಬಂಧನ ಮಾಡ್ತೀರಿ ದೇಶದ್ರೋಹಿ ಭಾಷಣ ಮಾಡ್ಲಿಕ್ಕೆ ಹೋಗುದಿಲ್ಲ ದೇಶದ್ರೋಹಿ ಮೀಟಿಂಗ್ ಮಾಡ್ಲಿಕ್ಕೆ ಹೋಗುದಿಲ್ಲ ದೇಶಭಕ್ತ ಕಾರ್ಯಕರ್ತರ ಸಂಘಟನೆ ಕೆಲಸಕ್ಕೋಸ್ಕರ ಹೋಗ್ತೀರಿ ಆ ಸಂದರ್ಭದಲ್ಲಿ ನಮ್ಮನ್ನು ಬಂಧನ ಮಾಡುವಂತ ಕೆಲಸ ಮಾಡ್ತೀರಾ ಅದೇ ಅದೇ ತುಮಕೂರಿನವರಾಗಿರ್ತಕ್ಕಂಥ ನೀವು ನಿಮ್ಮ ಸುತ್ತಮುತ್ತಲಿನ ಇರ್ತಕ್ಕಂಥ ಜಾಗಗಳಲ್ಲಿ ನಮ್ಮ ಹಿಂದೂಗಳ ಹಬ್ಬವನ್ನ ಆಚರಣೆ ಮಾಡಿದ್ರೆ ನಮ್ಮ ಮೇಲೆ ಕೇಸು ದಾಖಲು ಮಾಡ್ತೀರಿ ಅಂತ ಹೇಳಿದ್ರೆ ಅದೇ ಮಂಡ್ಯದ ಇರ್ತಕ್ಕಂತ ಹಿಂದೂಗಳ ಮೇಲೆ ಭಕ್ತಿಯಿಂದ ಆಚರಣೆ ಮಾಡಿರತಕ್ಕ ಕಾರ್ಯಕರ್ತರ ಮೇಲೆ ಇವತ್ತು ತ್ರೀ ನಾಟ್ ಸೆವೆನ್ ದಾಖಲು ಮಾಡಿದೀರ ಆಗ್ರಹ ಮಾಡ್ತಾ ಇದ್ದೀವಿ ಇವತ್ತು ಸರ್ಕಾರಕ್ಕೆ ಇಲಾಖೆಗಳಿಗೆ ಆಗ್ರಹ ಮಾಡ್ತಾ ಇದ್ದೀವಿ ಯಾರು ಹಿಂದೂಗಳು ಯಾರು ಆರೋಪಿ ನಿಜವಾದ ಆರೋಪಿಗಳಲ್ಲ ಅವರ ಮೇಲೆ ಇವತ್ತು ಕೇಸು ದಾಖಲು ಮಾಡಿದೀರಾ ತಕ್ಷಣ ಅವರ ಮೇಲೆ ದಾಖಲು ಮಾಡಿರ್ತಕ್ಕಂಥ ವಾಪಸ್ ಪಡಿಬೇಕು ನಿಜವಾದ ಆರೋಪಿಗಳು ಯಾರಿದ್ದಾರೆ ನಿಜವಾಗಿ ಈ ಜಹಾದಿ ಕೃತ್ಯವನ್ನ ನಂಬಿಕೆಗಳ ಮೇಲೆ ವಿರೋಧವನ್ನ ನಮ್ಮ ಆಚರಣೆಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಿರೋ ಅವರನ್ನ ತಕ್ಷಣ ಬಂಧನ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಗಲ್ಲಿ ಗಲ್ಲಿಗಳಲ್ಲಿ ನಮ್ಮ ಸಂಭ್ರಮದ ಆಚರಣೆಗಳು ನಮ್ಮ ಸಾರ್ವಜನಿಕ ಗಣೇಶೋತ್ಸವಗಳು ನಡೆಯುತ್ತಾ ಅದೇ ರೀತಿಯಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಈ ರೀತಿಯ ಪ್ರತಿಭಟನೆಗಳು ಈ ರೀತಿಯ ಪ್ರತಿರೋಧಗಳು ನಡೆಯುತ್ತೆ ಅಂತ ಹೇಳುವಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ ಇದ್ದೇನೆ ಬಂಧುಗಳ ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ ಇದ್ದೇನೆ ನಾಗತಗಳಿಗೆ ಎಡೆ ಮಾಡಿ ಕೊಡಬಾರದು ಅಂತ ಹೇಳುವಂತ ಆಗ್ರಹವನ್ನ ಸರ್ಕಾರಕ್ಕೆ ಇಲಾಖೆಗಳಿಗೆ ಮಾಡಿಕೊಂಡು ಯಾರು ನಮ್ಮ ಸಹೋದರರು ನಾಗಮಂಡ್ಯ ನಾಗಮಂಗಲದ ಸಹೋದರ ಇದ್ದಾರಾ ಅವರ ಮೇಲೆ ಅನ್ಯಾಯವಾಗಿ ದಾಖಲಾಗಿರ್ತಕ್ಕಂಥ ಕೇಸನ್ನು ವಾಪಸ್ ಪಡಿರಿ ಯಾರು ಜಹಾದಿಗಳಿದ್ದಾರ ಅವರನ್ನು ತಕ್ಷಣ ಮಟ್ಟ ಹಾಕುವಂತ ಕೆಲಸವನ್ನ ಮಾಡಿ ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತಾ ಹಿಂದೂ ಸಮಾಜದ ನಂಬಿಕೆಗಳ ಮೇಲೆ ಹಿಂದೂ ಸಮಾಜದ ಭಾವನೆಗಳ ಮೇಲೆ ಎಲ್ಲೂ ಚೆಲ್ಲಾಟ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಹಿಂದೂ ಸಮಾಜ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದೆ ಕೊಡ್ಲಿಕ್ಕೆ ತಾಕತ್ತಿರತಕ್ಕಂತ ಸಮಾಜ ನಿರ್ಮಾಣ ಆಗ್ತಾ ಇದೆ ಜೋಕೆ ಅಂತ ಹೇಳುವಂತ ಮಾತುಗಳನ್ನ ಹೇಳ್ತಾ ವಿಸ್ತರ್ಜನೆಗೆ ಮೆರವಣಿಗೆಯನ್ನು ಶೋಭಯಾತ್ರೆಯನ್ನು ಹೋಗುವಂತ ಸಂದರ್ಭದಲ್ಲಿ ದುಷ್ಕರ್ಮಿಗಳಿಂದ ಕಲ್ಲು ತೂರಾಟವನ್ನು ನಡೆಸುವಂತಹ ಒಂದು ಖೇಯ ಕೃತ್ಯ ಅಲ್ಲಿ ಬೆಳಕಿಗೆ ಬರುತ್ತೆ ಹಿಂದೂ ಸಮಾಜವನ್ನ ಹತ್ತಿಕ್ಕುವಂತ ಮತ್ತು ಹಿಂದೂ ಸಮಾಜವನ್ನ ಒಂದು ಕೆದರಿಸುವಂತಹ ಕಾರ್ಯಕ್ರಮ ಅಲ್ಲಿ ನಡೆದಿದೆ ಅಂತ ಹೇಳಲಿಕ್ಕೆ ಬಹಳ ಖೇದಕರವಾಗ್ತಾ ಇದೆ ಇಂತಹ ಸಂದರ್ಭದಲ್ಲಿ ಆ ದುಷ್ಕರ್ಮಿಗಳನ್ನ ಬಂಧಿಸುವ ಮೂಲಕ ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳುವಂತದ್ದು ನಮ್ಮೆಲ್ಲರ ಒಬ್ಬರಲ ಆಗ್ರಹವಾಗಿದೆ ಅದನ್ನ ನಮ್ಮ ಎಲ್ಲ ಗಣೇಶೋತ್ಸವ ಸಮಿತಿಯ ಪರವಾಗಿ ಅದನ್ನ ನಾವು ಖಂಡಿಸ್ತಾ ಇದ್ದೇವೆ ಆ ಕಾರ್ಯಕ್ರಮವನ್ನ ಇಲ್ಲಿ ಒಂದು ಪ್ರತಿಭಟನೆಯಾಗಿ ನಾವೆಲ್ಲರೂ ಕೂಡ ತಗೊಂಡಿದ್ದೇವೆ ಇದಕ್ಕೆ ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆಲ್ಲರೂ ತಯಾರಿದ್ದೇವೆ